ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡೋಣ. ಸೊ ಶುರು ಮಾಡೋಕ್ಕೂ ಮುಂಚೆ ಹೇಳಿಬಿಡ್ತೀನಿ ಇವತ್ತಿನ ವ್ಲಾಗ್ ಏನು ಅಂತ. ಇವತ್ತು ನಮ್ಮ ಮನೇಲಿ ಹೊಸ್ತಿಲು ಪೂಜೆ ಅಂದರೆ ಹೊಸ್ತಿಲು ಅಂದರೆ ಬಾಗಿಲು ಪೂಜೆ ಏನು ಮಾಡ್ತೀವಿ ನೋಡಿ, ಮೇಯ್ನ್ ಡೋರು ಬಾಗಿಲು ಇರುತ್ತಲ್ಲ, ಅದನ್ನು ಇಟ್ಟು ದೇ ಒಳ್ಳೆ ದಿನ ಒಳ್ಳೆ ಟೈಮ್ ಕೇಳಿ ಪೂಜೆ ಮಾಡೋದು. ಇದನ್ನು ಕೂಡ ಹೊಸ್ತಿಲು ಪೂಜೆ, ಹೊಸ್ಕಲ್ ಪೂಜೆ ಅಂತಲೇ ಹೇಳ್ತಾರೆ. ಎಲ್ರಿಗೂ ಅರ್ಥ ಆಗೋ ಭಾಷೆ ನಮ್ಮ ಕಡೆಗೆ ಅಂದರೆ ಬಾಗಿಲು ಪೂಜೆ ಆ ಥರ. ಸೊ ಅದನ್ನು ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ಮಾಡಲಿಕ್ಕೆ ಬಾಗಿಲು ಪೂಜೆ ಮಾಡಬೇಕಾದ್ರೆ ಏನೆಲ್ಲ ಹಾಕಬೇಕು, ಏನೆಲ್ಲ ಇಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಏನೆಲ್ಲಿ ಎಲ್ಲೆಲ್ಲಿ ಏನೇನು ಇಡ್ತೀವಿ ಬಾಗಿಲು ಪೂಜೆ ಮಾಡಬೇಕಾದ್ರೆ ಅಂತ, ಸೊ that ಯಾರಿಗಾದರೂ ಒಬ್ರಿಗಾದರೂ ಯೂಸ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್ನು ಅಷ್ಟೇ ನನಗನ್ಸುತ್ತೆ. ಏಕೆ ಅಂದರೆ ನಾವು ಅಷ್ಟೇ ಪ್ರತಿಯೊಂದು ಮೋಲ್ಡ್ ಹಾಕಬೇಕಾದ್ರೂ ಮೋಲ್ಡ್ ಪೂಜೆ ಮಾಡಬೇಕಾದ್ರೆ ಏನು ಮಾಡ್ತಾರೆ ಏನು ಇಡ್ತಾರೆ ಅನ್ನೋದನ್ನ ನಾವು ಕೂಡ ಸರ್ಚ್ ಮಾಡ್ತೀವಿ, ಮತ್ತು ಬೇರೆಯವ್ರ ಹತ್ರ ಕೇಳಿದ್ದೀವಿ. ಹೌದು, ಪ್ರತಿಯೊಂದು ಅಷ್ಟೇ, ಒಂದು ಗುದ್ಲಿ ಪೂಜೆ ಮಾಡಬೇಕಾಗಿರ್ಬೋದು, ಮೋಲ್ಡ್ ಪೂಜೆ ಆಗಿರ್ಬೋದು, ಈ ಥರ ಪ್ರತಿಯೊಂದು ಪೂಜೆ ಮಾಡಬೇಕಾದ್ರೂ ಒಂದು ಮೂರು ಜನದ ಹತ್ರ ಕೇಳ್ತೀವಿ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅನ್ನೋದನ್ನ. ಹಾಗಾಗಿ ನಾವೇನು ಮಾಡಿದ್ದೀವಿ ಅದನ್ನು ಶೇರ್ ಮಾಡಿದ್ರೆ ಮುಂದೊಂದು ದಿನ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋದು ಅಷ್ಟೇ. ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ಎಲ್ಲ ಬಾಗಿಲು ಪೂಜೆ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಇವರು ಕೂಡ ಎಲ್ಲ ಬಂದಿದ್ದರು. ಹಾಗಾಗಿ ಬಾಗಿಲು ಎತ್ತಿಡೋಕ್ಕೆ ಸ್ವಲ್ಪ ಜಾಸ್ತಿ ಜನನೇ ಬೇಕು, ಒಬ್ರಿಗಿಬ್ರಿಗೆಲ್ಲ ಎತ್ತಿಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಸೇರಿ ಬಾಗಿಲನ್ನ ಎತ್ತಿಡ್ಕೊಂಡು ರೆಡಿ ಮಾಡಿಕೊಂಡು ನೀಟಾಗಿ ಅದು ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ, ನೀಟಾಗಿ ಕೂರಿಸ್ತಾ ಇದ್ದಾರೆ ಬಾಗಿಲನ್ನು. ಅದರಷ್ಟರಲ್ಲಿ ನಾವೆಲ್ಲನೂ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಬಂದ್ವಿ. ಸೊ ಅಷ್ಟರಲ್ಲಿ ಅವರಿನ್ನೂ ಅದೆಲ್ಲ ಕೂರಿಸೋದು ರೆಡಿ ಮಾಡೋದು ಮಾಡ್ತಾಯಿದ್ರು. ಅದೇ ಬಾಗಿಲು ಪೂಜೆಗೆ ಏನೆಲ್ಲ ನಾವು ಇಡ್ತೀವಿ ಅಂದರೆ ಇನ್ನೇನು ನೋಡಿದ್ರಲ್ವ, ಮಾಮೂಲಿಯಾಗಿ ಏನೇ ಪೂಜೆ ಮಾಡಬೇಕಂದ್ರು, ಏನೇ ಸಮಾರಂಭ ಏನೇ ಮುಂದುವರಿಬೇಕಂದ್ರೂ ನಾವು ವಿಘ್ನೇಶ್ವರಂಗೆ ಪೂಜೆ ಮಾಡೇ ಮುಂದುವರಿಬೇಕು. ವಿಘ್ನೇಶ್ವರ ಅಂದರೆ ಸಗಣಿ, ಸಗಣಿಲಿ ವಿಘ್ನೇಶ್ವರನ ಮಾಡಿ ಗರಿಕೆ ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಅಂದರೆ ವಿಘ್ನ ಇಲ್ಲದೆ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೀಲಿ ಅಂತ ವಿಘ್ನೇಶ್ವರನಿಗೆ ಫಸ್ಟು ಪೂಜೆನ ಮಾಡಿ ಬೇಡಿಕೊಂಡು ನಾವು ಮುಂದಿನ ಕೆಲಸಗಳನ್ನ ಶುರು ಮಾಡೋದು. ಹಾಗಾಗಿ ಈ ಒಂದು ಪೂಜೆಯಲ್ಲೂ ಕೂಡ ವಿಘ್ನೇಶ್ವರ ಅಂದರೆ ಸಗಣಿ ಉಂಡೆನ ರೆಡಿ ಮಾಡ್ಕೊಳ್ಳಿ. ಯಾರಾದರೂ ಮಾಡಿದ್ರೆ ನಾವು ಅದನ್ನೇ ಮಾಡ್ಕೊಂಡಿದ್ದು. ಸಗಣಿ ಉಂಡೆ ಮಾಡಿಕೊಂಡು ಅದರಲ್ಲಿ ಗರಿಕೆ ಸಗಣಿ ಉಂಡೆ ಶ್ರೇಷ್ಠ ಅಲ್ವಾ. ಸೊ ಹಾಗಾಗಿ ಗರಿಕೆ ಸಗಣಿ ಉಂಡೆ ಮಾಡಿ ಅದರಲ್ಲಿ ಗರಿಕೆ ಇಟ್ಟು ಅರಿಶಿನ ಕುಂಕುಮ ಹಾಕಿ ಹೂವು ಇಟ್ಟರೆ ವಿಘ್ನೇಶ್ವರ ರೆಡಿ ಆಗುತ್ತೆ. ಅದಾದಮೇಲೆ ಮಾಮೂಲು ನೆನೆಯೋಕ್ಕೆ ನೆನೆಗಡಲೆ ಅಂತ ರೆಡಿ ಮಾಡ್ತಾರೆ. ಸೊ ಅದೆಲ್ಲ ಆದಮೇಲೆ ಅಕ್ಷತೆ ಕಾಳು ಏನು ಮಾಡಿರಲಿಲ್ಲ ನಾವು.
ಬಿಟ್ಟರೆ ಅಂಗದಾರ ಮಾಡಬೇಕಾಗುತ್ತೆ. ಅಂಗದಾರ ಮತ್ತು ಅದಾದಮೇಲೆ ಇದಕ್ಕೆ ಮೇಯ್ನ್ ಅಂದರೆ ಬಾಗಿಲು ಪೂಜೆ ಮಾಡಬೇಕಾದ್ರೆ ಓ ನವಧಾನ್ಯಗಳು ಅಂತ ಏನು ಹೇಳ್ತೀವಿ, ಒಂಬತ್ತು ಥರದ ಧಾನ್ಯಗಳನ್ನ ಇದಕ್ಕೆ ಇಡಬೇಕಾಗುತ್ತೆ. ಸೊ ಮೇಯ್ನ್ ಅಂದರೆ ಬಾಗಿಲು ಪೂಜೆ ಮಾಡಬೇಕಾದ್ರೆ ನವಧಾನ್ಯಗಳಿರೋದೇ ಮೇಯ್ನ್ ಆಗುತ್ತೆ. ಸೊ ಅದನ್ನೇ ನಾವು ಕೂಡ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಈ ರೀತಿ ಹಾರ ಹಾಕಿ ಈ ರೀತಿ ಹೂವು ಇಟ್ಟು ನಾವು ಕೂಡ ಪೂಜೆನ ಮಾಡ್ತಾಯಿದ್ದೀವಿ. ಈಗ ನವಧಾನ್ಯಗಳನ್ನ ಎಲ್ಲಿ ಕಟ್ಟಬೇಕು ಅನ್ನೋದನ್ನು ಕೂಡ ನಾನು ಹೇಳಿ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಅಲ್ಲಿ ಬಾಗಿಲಿನ ಬಲಭಾಗಕ್ಕೆ ನಾವು ನವಧಾನ್ಯಗಳನ್ನ ಒಂದು ಅರಿಶಿನ ಬಟ್ಟೆ ಮಾಡಿ ಅದರೊಳಗೆ ನವಧಾನ್ಯಗಳನ್ನ ಹಾಕಿ ಅದನ್ನು ಒಂದು ದಾರ ಸಹಾಯದಿಂದ ಬಲಭಾಗಕ್ಕೆ ನಾವು ಏನು ನೋಡ್ತೀವಿ ನೋಡಿ, ಬಾಗಿಲು ಎದುರಿಗೆ ನಾವು ನಿಂತರೆ ನಮ್ಮ ಬಲಗೈ ಸೈಡಲ್ಲಿ ಆ ಭಾಗಕ್ಕೆ ನಾವು ಕಟ್ಟಬೇಕಾಗತ್ತೆ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಭಾಗಕ್ಕೆ ನವಧಾನ್ಯಗಳನ್ನೆಲ್ಲ ನಾವು ಕಟ್ಟಬೇಕಾಗತ್ತೆ. ಮತ್ತು ಅದಕ್ಕೂ ಮುಂಚೆ ನಾನು ಸ್ಟಾರ್ಟಿಂಗಲ್ಲೇ ತೋರಿಸ್ದೆ ನವರತ್ನಗಳು ಅಂತ ಎಲ್ಲ ಥರದ ರತ್ನಗಳನ್ನ ನಾವು ಅಂಗಡೀಲಿ ಸಿಗುತ್ತೆ. ಅದು ಏನು ಆ ಬೆಳ್ಳಿ ಅಂಗಡಿ ಬಂಗಾರದ ಅಂಗಡೀಲಿ ಹೋದರೆ ಅದನ್ನು ಕೊಡ್ತಾರೆ ನವರತ್ನಗಳನ್ನ. ಸೊ ಅದನ್ನೊಂದು ತೊಗೊಂಡು ಬರಬೇಕು. ತೊಗೊಂಡು ಬಂದು ಇಲ್ಲಿ ಬಾಗಿಲು ಕೆಳಗಡೆ ಏನಿರುತ್ತೆ ಸಿಮೆಂಟ್ ಹಾಕಿರೋದನ್ನ ತೋರಿಸ್ದೆ ನಾನು. ಆ ಬಾಗಿಲು ಕೆಳಗಡೆ ನಾವು ರವ ನವರತ್ನಗಳನ್ನು ಬಾಗಿಲಿಂದ ಕೆಳಗಡೆ ಇಡಬೇಕು. ಆ ಒಂದು ನವಧಾನ್ಯಗಳನ್ನ ಬಾಗಿಲು ಬಲಭಾಗಕ್ಕೆ ನಾವು ಇಡಬೇಕಾಗುತ್ತೆ. ನವರತ್ನಗಳನ್ನ ಕೆಳಗಡೆ ಭಾಗ, ಬಾಗಿಲಿಂದ ಕೆಳಗಡೆ ಭಾಗ ಇಟ್ಟು ಅಲ್ಲಿಗೆ ಸಿಮೆಂಟ್ ಹಾಕಿ ಮುಚ್ತಾರೆ. ಅದನ್ನು ಏನು ನಾವು ವಾಪಸ್ ಪೂಜೆ ಮಾಡಿ ತರೋಂಗಿಲ್ಲ, ಬಾಗಿಲು ಕೆಳಗಡೆನೆ ಇಟ್ಟು ಪೂಜೆ ಮಾಡಬೇಕು. ನವಧಾನ್ಯಗಳನ್ನ ಮತ್ತು ನವರತ್ನಗಳನ್ನ ಇಡೋದು ನಮ್ಮ ಮನೆ ಮೇಲೆ ಯಾವಾಗಲೂ ನವಗ್ರಹಗಳ ಅನುಗ್ರಹ ಮನೆ ಮೇಲೆ ಇರಲಿ, ಹಾಗೆ ಮನೆಯಲ್ಲಿ ಅಷ್ಟೈಶ್ವರ್ಯ ತುಂಬಿರಲಿ ಅನ್ನೋ ಕಾರಣಕ್ಕೆ ನಾವು ಈ ಒಂದು ನವಗ್ರಹ ಅಂದರೆ ನವಧಾನ್ಯಗಳು ಮತ್ತು ನವರತ್ನಗಳನ್ನ ಇಟ್ಟು ಪೂಜೆ ಮಾಡೋದು. ಸೊ ಅದರಿಂದ ಮತ್ತು ಚಿನ್ನವನ್ನು ಕೂಡ, ಚಿನ್ನ ಅಥವಾ ಬೆಳ್ಳಿ ನಮ್ಮ ಹತ್ರ ಯಾವುದಾದ್ರೂ ಮುರಿದಿರೋದು, ಯಾವುದಾದ್ರೂ ಚಿಕ್ಕದು ಏನಾದರೂ ಒಂದು ಪೀಸ್ ಇದ್ದರೆ, ಇಲ್ಲಾಂದರೆ ಅಂಗಡಿಯಿಂದ ಕೂಡ ಚಿಕ್ಕದನ್ನ ತಂದಿಡ್ತೀವಿ ಅಂದರೆ ಅದನ್ನು ಕೂಡ ತಂದು ಅದ್ರ ಕೆಳಗಡೆ ಹೊಸ್ತಿಲು ಕೆಳಗಡೆ ಇಡ್ಬೋದು. ಅದು ಪೂಜೆ ಮಾಡಬೇಕಾದ್ರೆ ನಾವು ಎರಡು ಟವಲ್ನ ತೊಗೊಂಡು ಬಂದು ಪೂಜೆ ಮಾಡಿ ಇಟ್ಟು, ಒಬ್ಬರು ಬಡಗಿ ಕೆಲಸ ಮಾಡಿರ್ತಾರಲ್ಲ ಅವ್ರಿಗೆ ಒಂದೆಡೆ, ಮತ್ತು ಮೇಸ್ತ್ರಿ ಅಂತ ಏನು ಹೇಳಿರ್ತಾರೆ ಮನೆ ಕಟ್ಟೋರು ಅವ್ರಿಗೆ ಒಂದೆಡೆನ ಕೊಡಬೇಕಂತೆ. ಟವಲ್ ತಂದು ಪೂಜೆಗಿಟ್ಟು ಎರಡೆಡೆ ಎತ್ತಿ ಅವರಿಗೆ ಕೊಡಬೇಕಂತೆ. ಸೊ ನಾವು ಕೂಡ ಅದನ್ನೇ ಇಲ್ಲಿ ಮಾಡ್ತಾ ಇದ್ದೀವಿ. ನಮ್ಮದು ವಾಸ್ಕಲ್ ಪೂಜೆ ಕೂಡ ಆಯಿತು. ನಾವು ಏನೆಲ್ಲ ಫಾಲೋ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಮೆಲ್ರಿಗೂ ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಅದೆಲ್ಲ ಆಯಿತು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಈಗ ಮಶ್ರೂಮ್ ಗ್ರೇವಿನ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಲಾಸ್ಟು ಒಂದು ಟೈಮ್ ನೋಡಿದ್ರಿ, ಮಶ್ರೂಮ್ನ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಪಲಾವ್ ಮಾಡಿದ್ದೆ. ಇನ್ನೂ ಕೂಡ ಇತ್ತು ಮಶ್ರೂಮು, ಹಾಗಾಗಿ ಮಶ್ರೂಮ್ ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲೆ ತಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಜೊತೆಗೆ ಟೊಮೊಟೊ ಮತ್ತು ಕಾಯಿ ತುಂಡು, ಕೊಬ್ಬರಿ ತುರಿದಾದರೂ ಹಾಕ್ಕೊಳ್ಬೋದು, ತುಂಡಾದರೂ ಮಾಡಿ ಹಾಕ್ಕೊಳ್ಬೋದು. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಳ್ಬೇಕು. ಜಾರ್ಗೆ ಹಾಕ್ಕೊಂಡು ಅದೆಲ್ಲ ಕೂಲ್ ಆಗೋ ತನಕ ಬಿಡಬೇಕು. ಅದ್ರ ಜೊತೆಗೇ ನಾವು ಏನಂದರೆ ಒಂದು ಸ್ವಲ್ಪ ಗೋಡಂಬಿನ ಕೂಡ ಸೇರಿಸ್ಕೊಳ್ಬೇಕು.
ಗೋಡಂಬಿ ಸೇರಿಸೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಗೋಡಂಬಿನೂ ಕೂಡ ಸೇರಿಸ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ತಣ್ಣಗಾಗಬೇಕು. ಅದೇನು ನಾವು ಫ್ರೈ ಮಾಡಿ ಇಟ್ಟಿದ್ವಿ, ತಣ್ಣಗಾದ್ಮೇಲೆ ನಾವು ಅದನ್ನು ಗ್ರೈಂಡ್ ಮಾಡಬೇಕಾಗತ್ತೆ. ತಣ್ಣಗಾಗೋ ತನಕ ಬಿಟ್ಟಿರೋಣ. ಅದ್ರ ಜೊತೆಗೆ ಮಶ್ರೂಮ್ನ ನಾವು ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈ ರೀತಿ ಪೀಸ್ ಪೀಸಾಗಿ ಮಾಡ್ಕೊಂಡಿದ್ದೀನಿ. ಈಗ ಅದು ಫ್ರೈ ಮಾಡಿಟ್ಟಿರೋದು ಕೂಡ ತಣ್ಣಗಾಗಿದೆ. ಅದನ್ನು ಕೂಡ ಈಗ ನಾನು ಗ್ರೈಂಡ್ ಮಾಡಿಕೊಂಡು ಈ ರೀತಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇದ್ರ ಜೊತೆಗೆ ನೀವು ಸ್ವಲ್ಪ ಏನಾದರೂ ಪುದೀನ ಸೊಪ್ಪಿದ್ರೆ ಒಂದೆರಡು ದಳದಷ್ಟು ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಆ ಪೇಸ್ಟ್ ಕೂಡ ರೆಡಿ ಆಯಿತು. ಈಗ ಅದೇ ಬಾಣಲೆಗೆ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನಾವೇನು ಕಟ್ ಮಾಡಿ ಎಲ್ಲ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿ ಅದನ್ನೆಲ್ಲ ಸಿ ಒಂದು ಪೀಲ್ ಮಾಡಿ, ಆ ಸಿಪ್ಪೆ ಫಸ್ಟ್ ಲೇಯರ್ ಏನಿರುತ್ತೆ ಅದನ್ನೆಲ್ಲ ಪೀಲ್ ಮಾಡಿ ನೀರೆಲ್ಲ ಹಿಂಟ್ಕೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ತುಪ್ಪದಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ ನಂತರ ಅದನ್ನು ವಾಪಸ್ಸು ತೆಗೆದು ಒಂದು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅದೇ ಬಾಣಲೆಗೆ ನೆಕ್ಸ್ಟು ಮತ್ತೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ತುಪ್ಪದಿಂದಲೇ ಮಶ್ರೂಮ್ ಗ್ರೇವಿನ ಮಾಡ್ತಾ ಇರೋದು. ಅದಕ್ಕೆ ತುಪ್ಪ ಹಾಕ್ಕೊಂಡು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಮತ್ತು ಪಲಾವ್ ಎಲೆ ಕೂಡ ಹಾಕ್ಕೊಂಡು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ ಎಲ್ಲನೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ರುಬ್ಬಿಟ್ಟಿರುವಂಥ ಮಸಾಲೆ ಏನಿತ್ತು ಆ ಮಸಾಲನೂ ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡು ತದನಂತರ ನಾನು ಇದಕ್ಕೆ ಸ್ವಲ್ಪನೇ ಮಶ್ರೂಮ್ ಇತ್ತು, ಜೊತೆಗೆ ಬಟಾಣಿ ಕೂಡ ಆ್ಯಡ್ ಮಾಡೋಣ ಅಂತ ಬಟಾಣಿ ಕೂಡ ನೆನೆಸಿಟ್ಟಿದ್ದೆ. ಬಟಾಣಿ ಕೂಡ ಹಾಕ್ಕೊಂಡೆ. ನಾನು ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ದೆ ನೋಡಿ, ಸ್ಟಾರ್ಟಿಂಗಲ್ಲಿ ಒಗ್ಗರಣೆ ಹಾಕಿ ಮಸಾಲೆ ಹಾಕಿದ ತಕ್ಷಣವೇ ಬಟಾಣಿನ ಹಾಕ್ಕೊಂಡೆ. ಅದು ಏಕೆಂದರೆ ಸ್ವಲ್ಪ ಅದು ಬೇಯಬೇಕು, ಗಟ್ಟಿ ಇರುತ್ತೆ. ಮಶ್ರೂಮ್ನ ಲಾಸ್ಟಿಗೆ ಹಾಕ್ಬೋದು. ಹಾಗಾಗಿ ನಾನು ಇನ್ನೇನು ಒಗ್ಗರಣೆ ಮಾಡಿದ ತಕ್ಷಣವೇ ಬಟಾಣಿನ ಹಾಕೋಬಿಟ್ಟೆ. ಹಾಕೊಳ್ಳೋದ್ರಿಂದ ಅದು ಚೆನ್ನಾಗಿ ಬೇಯ್ದುಕೊಳ್ಳುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿ ಖಾರದ ಪುಡಿಗೆ ಖಾರಕ್ಕೇನು ಹಾಕಿರಲಿಲ್ಲ, ಹಾಗೆ ಖಾರದ ಪುಡಿ ಹಾಕ್ಕೊಂಡೆ. ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡು ಮತ್ತು ಸಾಂಬಾರು ಪೌಡರ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಲಾಸ್ಟಲ್ಲಿ ಇನ್ನೇನು ಎಲ್ಲ ಫ್ರೈ ಅದೆಲ್ಲನೂ ಬಟಾಣಿ ಎಲ್ಲ ಬೆಂದಿದೆ ಅನ್ನೋ ಅಂಥ ಟೈಮಲ್ಲಿ ನಾನು ಇನ್ನೇನು ಫ್ರೈ ಮಾಡಿ ಎತ್ತಿಟ್ಕೊಂಡಿರುವಂಥ ಮಶ್ರೂಮ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಇನ್ನೊಂದು ಐದು ನಿಮಿಷ ಬಿಡ್ತೀನಿ, ಅದೆಲ್ಲನೂ ಉಪ್ಪು ಖಾರ ಹತ್ತಲಿ ಅನ್ನೋ ಕಾರಣಕ್ಕೆ. ಸೊ ಅದಾಯಿತು. ಅದಕ್ಕೆ ಚಪಾತಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಕೂಡ ಹಿಟ್ಟನ್ನ ಕಲಸಿ ಇಟ್ಟಿದ್ದೆ, ಇದೆಲ್ಲ ಗ್ರೇವಿ ಮಾಡೋಕ್ಕೂ ಮುಂಚೆನೆ. ಅದಾದ ಗ್ರೇವಿ ಎಲ್ಲ ಆದಮೇಲೆ ಚಪಾತಿ ಎಲ್ಲ ಒಸ್ಕೊಂಡು ಬೇಯಿಸ್ಕೊಳ್ಳೋಣ ಅಂತ ಈಗ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟ್ ಕೂಡ ಆಗಿದೆ. ಏನಪ್ಪ ಅಂದರೆ ಹೈಪ್ ಆಪ್ಷನ್ ಅನ್ನೋದು ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಹೈಪ್ ಅನ್ನೋ ಬಟನ್ ಕೆಳಗಡೆ ಬರುತ್ತೆ, ನೀವು ಲೈಕ್ ಮಾಡಿದ್ರೆ, ಇನ್ ಕೇಸ್ ನಿಮ್ಗೆ ವೀಡಿಯೋ ಇಷ್ಟ ಆಗಿ ನೀವೇನಾದರೂ ನನ್ನ ವೀಡಿಯೋನ ಲೈಕ್ ಮಾಡಿದ್ರೆ ಕೆಳಗಡೆ ಆಟೋಮೆಟಿಕ್ಕಾಗಿ ಹೈಪ್ ಅನ್ನೋದು ಬರುತ್ತೆ. ಅಂದರೆ ಕಮೆಂಟ್ ಸೆಕ್ಷನ್ ಇರುತ್ತೆ ನೋಡಿ, ಅದೇ ಕಮೆಂಟ್ ಸೆಕ್ಷನ್ ಪಕ್ಕನೇ ಎರಡು ಡಾಟ್ ಇರುತ್ತೆ. ಒಂದು ಡಾಟಲ್ಲಿ ಕಮೆಂಟ್ ಸೆಕ್ಷ ಕಮೆಂಟ್ ಮಾಡೋದಿರುತ್ತೆ, ಇನ್ನೊಂದು ಡಾಟಲ್ಲಿ ಹೈಪ್ ಆಪ್ಷನ್ ಇರುತ್ತೆ. ಸೊ ನಿಮ್ಗೇನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಹೈಪ್ ಮಾಡಿ ನನ್ನ ವೀಡಿಯೋಗೆ. Thank you for watching this video. Love you all.